ಆದ್ಮೇಲೆ ಪತ್ರಿಕೆ ನಮಗೆ ಬಂದಂತ ಗೊತ್ತಾಗ್ಯದ. ಮತ್ತೂ ಫೋನ್ ಮಾಡಿ ನಾವು ಪತ್ರಿಕೆ ಮುಟ್ಟಿಸಿದೀವಿ, ನೀವು ಮನೆಗೆ ಇರ್ಲಿಲ್ಲ ಅಂತಂದ್ರೆ, ಹೌದ್ರಿ, ನಾ ರಾತ್ರಿ 9:30ಗೆ ಬಂದೆ ಅಂದ್ರೆ ಅಷ್ಟಕ್ಕೆ ಮುಗಿತೇನೆ ಅನ್ಕೊಂಡ ಇಲ್ಲಿ ಮತ್ತೆ ಬೆಳಗ್ಗೆ ನೆನಪು ಮಾಡಿದ್ರು. ಅದಾದ್ಮೇಲೆ ಲೊಕೇಶನ್ ಹಾಕಿದ್ರು ಈಗ 5 ಗಂಟೆಗೆ. 2 ದಿವಸದ ನಮಗೆ ನಮ್ಮನ್ನ ಇಷ್ಟು ಫಾಲೋ ಮಾಡಿ ಕರ್ಕೊಂಡಿದ್ದು ನನ್ನ ಜೀವನದಾಗೆ ನೋಡಿಲ್ಲ. ಮಂಜುನಾಥರು ಅಷ್ಟೇ ಅಷ್ಟೇ ಒಂದು ಇದಕ್ಕೆ ನಾನು ಇದರ ಪ್ರೇರಣೆ ಏನು ಅಂತಂದ್ರೆ ಪೂಜ್ಯ ಶ್ರೀ ಸುರೇಂದ್ರ ಮಹಾಸ್ವಾಮಿಗಳ ಏನು ಒಡನಾಟ ಅಥವಾ ಆ ಒಂದು ಅಚ್ಚುಕಟ್ಟಾಗಿ ನಡೆದುಕೊಳ್ಬೇಕು ಅನ್ನುವ ಅವರ ಒಂದು ಏನು ಒಂದು ಇದು ಅದ, ಆ ಒಂದು ವ್ಯವಸ್ಥೆ ಅದ, ಆ ವ್ಯವಸ್ಥೆಯಿಂದ ಅವರು ಕಲ್ತಿರ್ಬೋದು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ಮೊನ್ನೊಂದು ಎರಡು ಮೂರು ಕಾರ್ಯಕ್ರಮಗಳು ಮಾತಾಡಿದ್ದೀನಿ. ಸ್ವಲ್ಪ ಸಮಯ ತಗೊಂಡು ಮಾತಾಡಿದಕ್ಕೆ ಏನಾಗ್ಯದಪ್ಪ ಅಂತಂದ್ರೆ ನನಗೊಬ್ಬರು ಗುರುಗಳೇ, ನೀವು ಏನ್ರಿ 40 40 ನಿಮಿಷ 50 ನಿಮಿಷ ಮಾತಾಡಿದ್ರೆ ಬೇರೆ ಯಾರು ಮಾತಾಡ್ಬೇಕಾಗಿಲ್ಲ ಅಂತಂದ್ರು. ಅದಕ್ಕೆ ನನಗೊಂದು ಸಣ್ಣ ಕತ್ತಿ ನೆನಪಾಗ್ತದೆ, ಸಣ್ಣ ಒಂದು ಜೋಕ್ಸ್. ಏನಂತಂದ್ರ, ಗಂಡ ಹೆಂಡತಿ ಈ ಜಗಳ ಆಡ್ತಿರ್ತಾರಲ್ಲ, ಜಗಳ ಆಡುವಂತ ಸಂದರ್ಭದಾಗ ಏನಾಗ್ತದ, ಹೋಗಿ ಕೋರ್ಟಿಗೆ ಹೋದಪ್ಪ. ಕೋರ್ಟಿಗೆ ಹೋಗಿ ನನ್ನ ಗುರುಗಳೇ, ನನ್ನ ಜಡ್ಜಿಗೆ ಹೇಳ್ತಾರೆ, ಸರ್ ನನಗ ನನ್ನ ಹೆಂಡತಿಯಿಂದ ಬಹಳ ಸಾಕಾಗ್ಯದ, ನಾನು ಡೈವರ್ಸ್ ಕೊಡ್ಸ್ರಿ ಅಂದ ಅವ. ಅದಕ್ಕೆ ಆ ಜಡ್ಜಿ ಕೇಳ್ತಾನ, ಏನಾಗ್ಯದ ನಿನಗ? ಏನಿಲ್ರಿ, ಆಕಿನ ಮಾತು ಕೇಳೋದಾಗಂಗಿಲ್ಲ, ನಂಗೆ ಸಾಕ್ ಸಾಕಾಗ್ಯದ. ಅದಕ್ಕೆ ಜಡ್ಜ್, ಇಲ್ಲ ಇಲ್ಲ, 6 ತಿಂಗಳಿಂದ ನನ್ನ ಜೊತೆ ನನ್ನ ಹೆಂಡತಿ ಮಾತಾಡಂಗಿಲ್ಲ, ಮಾತಾಡೋ ಹೆಣ್ಮಕ್ಳು ಇರ್ತಾರಲ್ಲ, ನನ್ನ ಹೆಂಡತಿ ನನ್ನ ಸಂಗಡ ಮಾತಾಡೋ ಹೊಂಟಾಳ ಅಂತಂದ್ರು. ಅದಕ್ಕೆ ಜಡ್ಜ್ ಯೋಚನೆ ಮಾಡಿದ್ರು, ನೋಡಪ್ಪ ನಿನ್ನ ಕೇಸ್ ನಾ ವಜಾ ಮಾಡ್ತೀನಿ, ವಾಪಸ್ ಕಳಿಸ್ಕೊಡ್ತೀನಿ, ಯಾಕಂತಂದ್ರ ಮಾತಾಡೋದಂತ ಹೆಂಡತಿ ಸಿಕ್ಕಾಳಪ್ಪ ಅಂದ್ರೆ ನಿನ್ನಂತ ಪುಣ್ಯವಂತನೇ ಯಾರು ಇಲ್ಲ, ಎಲ್ಲವನ್ನ ಸಹಿಸ್ಕೊಂಡ್ ಹೊಂಟಾಳಂತ. ಹಂಗ ಹೆಂಗಾಗ್ಯದ ಅಂತಂದ್ರೆ, ಈಗ ಸಾಮಾನ್ಯವಾಗಿ ಹೆಚ್ಚಿಗೆ ಮಾತಾಡ್ತೀವಿ ಅಂತಂದ್ರೆ ಈ ಮಾತಾಡೋರ್ಕಿನ್ನ ಮಾತಾಡೋ ಸ್ವಾಮಿಗಳಿದ್ರೆ ಗುಣ ಹಂಗೆ. ಮೊನ್ನೊಂದು ಇಬ್ಬರು ಮೂವರು ಗುಲ್ಬರ್ಗದಾಗ ಹಂಗೆ ಅಂದ್ರೆ ಎದ್ದು ನಿಂತು ಬೇಡ ಅಂತ ಹೇಳ್ಬೇಕಂತ ಮಾಡಿದ್ರೆ ಅದೆಷ್ಟು ಹೊತ್ತು ಮಾತಾಡ್ತೀರಿ ಅಂತ ಕೇಳ್ದೆ ನನಗೂ. ನಾನು ಇಲ್ಲಪ್ಪ, ವಿಷಯಗಳು ಸಾಮಾನ್ಯವಾಗಿ ವಿಷಯಗಳು ಬಂದಾಗ ನಾವು ಏನು ಮಾಡೋಕ್ಕಾಗಲ್ಲ, ಆಡಬೇಕಾಗ್ತದೆ ಅಂತ ಹೇಳಿದೆ ನಾನು. ಹಂಗ ಆ ನಿಟ್ಟಿನಲ್ಲಿ ಇದು ಸೆಪ್ಟೆಂಬರ್ ತಿಂಗಳು ಬಂತಪ್ಪ ಅಂದ್ರೆ ಸಾಮಾನ್ಯವಾಗಿ ನಮಗೆಲ್ಲ ವಿಶ್ವಕರ್ಮ ಜಯಂತಿ ಕರೀತಿರ್ತಾರೆ. ಆ ಕರೆಯುವಂತಹ ಸಂದರ್ಭದಲ್ಲಿ ಬಗ್ಗೆ ಆ ವೇದಿಕೆಯಲ್ಲಿ ಏನಾಗ್ತದೆ, ಎಲ್ಲರೂ ಮಾತಾಡ್ತಿರ್ತಾರೆ. ವಿಶ್ವಕರ್ಮನ ಬಗ್ಗೆ ಮಾತಾಡ್ತಾ ಹೋದ್ರೆ ಬಹುಶಃ ನಮ್ಮ ಸಮಾಜದಲ್ಲಿ ದೊಡ್ಡ ದೊಡ್ಡ ಸಾಹಿತಿಗಳಂತ ಏನ್ ಕರಿತೀವಿ, ಆ ಸಾಹಿತಿಗಳ ಬರೆದಂತ ಪುಸ್ತಕಗಳನ್ನ ಯೋಚನೆ ಮಾಡಿದ್ರೆ ಅವು ಸಾವಿರಾರು ಅದಾವ. ಅಂದ್ರೆ ಅದು ಮುಗಿಯಂಗಿಲ್ಲ ಅಂತ ಅರ್ಥ.
ಕಲಬುರಗಿ ನಗರದ ಈ ಕೂಡ ಬಡಾವಣೆಯ ಮುಖಾಂತರವಾಗಿ ಹಮ್ಮಿಕೊಂಡಿರುವಂತಹ ವಿಶ್ವಕರ್ಮ ಪೂಜಾ ಮಹೋತ್ಸವದ ನಿಮಿತ್ತವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಹೋದರರಾಗಿರ್ತಕ್ಕಂಥ ಪೂಜ್ಯ ಶ್ರೀ ದೊಡ್ಡೇಂದ್ರ ಮಹಾಸ್ವಾಮಿಗಳವರೇ, ನಿಮ್ಮೆಲ್ಲರಲ್ಲಿಯೂ ಕೂಡ ಬಡವೆ, ನಿಮ್ಮೆಲ್ಲರಲ್ಲಿಯೂ ಒಂದಾಗಿ ನಿಮ್ಮವನೇ ಆಗಿರ್ತಕ್ಕಂಥ ಈ ಸುರೇಂದ್ರ ಸ್ವಾಮಿಯ ತವರು ಮನೆ ಯಾವುದಾದ್ರಿದ್ರೆ ಈ ಕೂಡ ಬಡವೆ. ನೀವು ಮದುವೆ ಕಾಲದಲ್ಲಿ ಮದುವೆ ಮಾಡ್ತೀರಿ, ಮನೆ ಮುಂಜಿಗಳು ಮಾಡ್ತೀರಿ. ಜ್ಯೋತಿಷಿಗಳ ಬಳಿ ಹೋಗಿ ಏನ್ ಕೇಳ್ತೀರಿ ಅಂತ ಕೇಳಿದ್ರೆ, ಆರತಿ ಆಡಿ ಯಾರು ಹಿಡಿಬೇಕ್ರಿ ಈಗ ಅಂತ ಕೇಳ್ತೀರಿ. ಗೊತ್ತಿರ್ಬೇಕು ನಿಮ್ಗೆಲ್ಲ ವಿಷಯ. ಗುರುಬಲ ಯಾರ್ದದ, ಆರತಿ ಯಾರು ಹಿಡಿಬೇಕು, ಮನೆ ಶಾಂತಿ ಆಗಿತ್ತಂದ್ರ ಲಕ್ಷ್ಮೀ ಏರಿಸುವಂತ ಸೀರೆ ಯಾರಿಗೆ ಕೊಡ್ಬೇಕಂತ ಎಲ್ಲ ಹಿರಿಯರಿಗೆ ಗೊತ್ತಿರ್ತಕ್ಕಂಥ ವಿಷಯ. ಅಂಥದ್ದೇನಾದ್ರೂ ನಡೆದಿದ್ದೆ ಆದ್ರೆ ಈ ತವರು ಮನೆಯ ಯಾರಾದರೂ ಒಬ್ಬ ವ್ಯಕ್ತಿ ಆಗಿದ್ರೆ ನಾನೇ ಅಂತ ಹೇಳ್ಬೋದು. ಯಾಕಂತ ಕೇಳಿದ್ರೆ, ಇಲ್ಲಿ ಚಿಂತನ ಮಂಥನ ಅಂತಕ್ಕಂಥ ಕಾರ್ಯಕ್ರಮ ನಡೀತದೆ. ಬಹಳ ವಿಜೃಂಭಣೆ ಆಗಿರ್ತಕ್ಕಂಥ ಜ್ಞಾನ ಪರಿಪೂರ್ಣತೆಯ ಒಂದು ಪರಾಕಾಷ್ಠತೆಯ ಕಾರ್ಯಕ್ರಮ ನಡೀತದೆ ಒಂದು ತಿಂಗಳ ಪರ್ಯಂತರವಾಗಿ. ಇಲ್ಲಿರ್ತಕ್ಕಂಥ ನಿಮಗೆಲ್ಲ ಗೊತ್ತಿರ್ಬೇಕು, ವಿಶ್ವಕರ್ಮ ಸಮಾಜ ಬಾಂಧವರು ಬಂದಿರಿ. ಇಲ್ಲಿರ್ತಕ್ಕಂಥ ಕೂಡಾಬಣೆಯ ನಾಗರಿಕರು ಎಂಥವ್ರು ಅದ ಅಂತ ಕೇಳಿದ್ರ, ಸಾಮಾನ್ಯವಾಗಿ ಜ್ಞಾನಿಗಳು ಅದರ, ವಿದ್ಯಾವಂತರು ಅದರ, ಉದ್ಯಮಿಗಳು ಅದರ, ಎಲ್ಲರಲ್ಲಿಯೂ ಜ್ಞಾನ ಸರಸ್ವತಿ ತುಂಬಿ ತುಳುಕಾಡಕತ್ತದಿಲ್ಲ ಕೂಡ.